ಇದ್ರ ಸಂಘದ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ನನಗೆ ಗೀತಾ ನನ್ನ ಫ್ರೆಂಡ್ ಆಗಿರೋದ್ರಿಂದ ಅವಳ ಕಡೆಯಿಂದ ನಾನು ಈ ಸಂಘಕ್ಕೆ ಸೇರ್ಕೊಂಡೆ. ತುಂಬ ಖುಷಿ ಆಯಿತು ನನಗೆ. ಯಾಕೆಂದರೆ ಈ ಚಟುವಟಿಕೆ ಇದರಿಂದ ನಾನು ತುಂಬ ಒಳ್ಳೆಯದು ಒಂದು ಏನೋ ಒಂದು ವಸ್ತು, ಒಂದು ಏನೋ ಕಲಿತಾ ಇದ್ದೀನಿ ಅನ್ನೋದೊಂದು ಅನುಭವ ಆಯಿತು. ಮತ್ತು ಎಲ್ಲ ಕಡೆ ಹೋಗ್ತಾ ಇರ್ತೀನಿ. ಮತ್ತು ನಾನು ಇದ್ರ ಸಂಘದ ಒಂದು ಈ ಬ್ಯಾಡ್ಜ್ ನಮ್ಮ ಊರಲ್ಲಿ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಆದಾಗ ನಾನು ಹೋಗ್ತೀನಿ. ಜೊತೆಗೆ ಈ ಬ್ಯಾಡ್ಜ್ ಹಾಕೊಂಡೆ ನಾನೊಂದು ಒಳ್ಳೆ ಕೆಲಸಗಳನ್ನ ನಾನು ಮಾಡ್ತೀನಿ. ದೇವಸ್ಥಾನ ಕಾರ್ಯಕ್ರಮ ಆಗಿರ್ಬೋದು, ಆಮೇಲೆ ಒಂದು ಸ್ಕೂಲಿಗೆ ಹೋಗಿರ್ಬೋದು, ಆಮೇಲೆ ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆ ಆಯಿತು, ಅಲ್ಲೂ ಕೂಡ ಹೋಗಿ ಮಕ್ಕಳಿಗೆಲ್ಲ ಪೆನ್ನು ಮತ್ತು ಸ್ವೀಟ್ಸು ಎಲ್ಲ ಹಂಚಿ ಮಕ್ಕಳ ಮತ್ತು ಈ ಬ್ಯಾಡ್ಜ್ ಹಾಕೊಂಡೆ ನಾನು ಈ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಘದ ಕಡೆಯಿಂದನೇ ಹೋಗಿ ಈ ಥರದ್ದು ಹೊಸ ಹೊಸದು ಏನಾದರೂ ಒಂದು ಮಾಡ್ತಾ ಇರ್ತೀನಿ. ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಈ ಗ್ರಾಮೀಣಾಭಿವೃದ್ಧಿ ಸಂಘಕ್ಕೆ ಸೇರ್ಕೊಂಡು ನನಗೆ ತುಂಬ ಆವಾಗಿಂದು ನಾನೇನು ಆವಾಗ ಕಾಲೇಜ್ ಟೈಮಲ್ಲಿ ನಾನು ಆ ಥರದ್ದೇನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಮದುವೆ ಆಯಿತು, ಏನೂ ಮಾಡೋಕ್ಕಾಗಲಿಲ್ಲ. ಆದರೆ ಇವಾಗ ನಾನು ಗೀತಾ ಶಿವರಾಜ್ ಕಡೆಯಿಂದ ನಾನು ಈ ಗ್ರಾಮೀಣಾಭಿವೃದ್ಧಿ ಸೇರ್ಕೊಂಡು ಈ ಥರದ್ದು ಹೊಸದೆಲ್ಲ ನಾನು ಈ ವಯಸ್ಸಿನಲ್ಲಿ ಕಲಿತಿದ್ದೀನಿ ಅಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ಅದಕ್ಕೆ ನಾನು ಈ ಗುರೂಜಿಗೆ ನಾನು ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ಹೀಗೆ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ಬೆಳೆಸ್ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತೀನಿ.